ಮಕ್ಕಳಿಗಾಗಿರಾಮಾಯಣ ಭಾಗ ಹದಿನಾರು, ಹನುಮಂತನ ನೆಗೆತ ಲಂಕಾದೆಡೆಗೆ. ನನ್ನ ಕನ್ನಡ ಕತೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಈಗ ಮುಂದಿನ ಕಥೆಯನ್ನು ನೋಡೋಣ. ಸುಗ್ರೀವ ತಂದಿದ್ದ ಸೀತೆಯ ಆಭರಣಗಳನ್ನು ನೋಡಿದಾಗ ರಾವಣ ಸೀತೆಯನ್ನು ಪುಷ್ಪಕ ವಿಮಾನದಲ್ಲಿ ಅಪಹರಿಸಿಕೊಂಡು ಹೋಗಿದ್ದಾನೆ ಎಂಬ ವಿಷಯ ದೃಢವಾಯಿತು. ಸುಗ್ರೀವ ತಾನು ಮತ್ತು ತನ್ನ ವಾನರ ಸೇನೆ ಸೇ ಸೀತೆಯನ್ನು ಬಿಡಿಸಿಕೊಂಡು ಬರಲು ಸದಾ ಸಿದ್ಧ ಎಂದು ಮಾತು ಕೊಡುತ್ತಾನೆ. ಸುಗ್ರೀವನಿಗಾಗಿ ಶ್ರೀರಾಮ ಅವನ ಅಣ್ಣ ವಾಲಿಯನ್ನು ಸುಲಭವಾಗಿ ಕೊಂದು ಹಾಕುತ್ತಾನೆ. ಸುಗ್ರೀವನಿಗೆ ಕಿಷ್ಕಿಂಧ ನಗರ ತಿರುಗಿ ದೊರಕಿತ್ತು. ಅವನೀಗ ಕಿಷ್ಕಿಂಧ ರಾಜ್ಯದ ರಾಜ. ರಾಜ್ಯ ದೊರಕಿದ್ದೇ ದೊರಕಿದ್ದು ಸುಗ್ರೀವ ತಾನು ಶ್ರೀರಾಮನಿಗೆ ಕೊಟ್ಟ ಮಾತನ್ನು ಮರೆತು ರಾಜನಾಗಿ ಎಲ್ಲ ಸುಖ ಸೌಲಭ್ಯಗಳನ್ನು ಅನುಭವಿಸುತ್ತಾ ಇದ್ದುಬಿಟ್ಟ. ರಾಮ ಲಕ್ಷ್ಮಣರು ಗುಹೆಯಲ್ಲಿ ವಾಸಿಸುತ್ತಾ ಸುಗ್ರೀವನಿಗಾಗಿ ಎದುರು ನೋಡುತ್ತಾ ಕಾಯುತ್ತಲೇ ಇದ್ದರು. ಅನೇಕ ದಿನಗಳಾಗಿಯೇ ಬಿಟ್ಟವು. ಸುಗ್ರೀವ ಬರಲೇ ಇಲ್ಲ. ಅವನಿಗೆ ಸೀತೆಯ ವಿಷಯ ಮರೆತೇ ಹೋಗಿದ್ದಿರಬಹುದು. ಇದರಿಂದ ಲಕ್ಷ್ಮಣ ನಿರಾಶೆಗೊಂಡಿದ್ದ ಹಾಗೂ ಕೋಪಗೊಂಡಿದ್ದ. ಅಣ್ಣನ ದುಃಖವನ್ನು ನೋಡುತ್ತಾ ಸುಮ್ಮನಿರಲು ಅವನಿಗೆ ಸಾಧ್ಯವಾಗುವಂತಿರಲೇ ಇಲ್ಲ. ತಾನು ಸೀದಾ ಕಿಷ್ಕಿಂಧ ನಗರಕ್ಕೆ ನುಗ್ಗಿ ಮಾತು ತಪ್ಪಿದ ಸುಗ್ರೀವನನ್ನು ಕೊಂದು ಬರುವುದಾಗಿ ಹೇಳಿ ಹೊರಟೇ ಬಿಟ್ಟಿದ್ದ. ಈ ವಿಷಯ ಹನುಮಂತನಿಗೆ ತಿಳಿದು ಸುಗ್ರೀವನ ಬಳಿ ಓಡಿದ. ಸುಗ್ರೀವ, ಇದೇನಿದು? ನೀನು ಶ್ರೀರಾಮನಿಗೆ ಕೊಟ್ಟ ಮಾತನ್ನು ಮರೆತೇ ಬಿಟ್ಟಿದ್ದೀಯಲ್ಲ. ನಿನಗೆ ಸಹಾಯ ಮಾಡಿದ ರಾಮ ಲಕ್ಷ್ಮಣರಿಗೆ ಪ್ರತಿ ಸಹಾಯ ಮಾಡುವುದು ನಿನ್ನ ಧರ್ಮವಲ್ಲವೇ? ಸೀತೆಯನ್ನು ಹುಡುಕುವುದಕ್ಕೆ ಶ್ರೀರಾಮ ಲಕ್ಷ್ಮಣರಿಗೆ ಸಹಾಯ ಮಾಡು, ಬೇಗ ಹೊರಡು ಎಂದ ಆಂಜನೇಯ. ಈಗ ಸುಗ್ರೀವನಿಗೆ ತನ್ನ ತಪ್ಪಿನ ಅರಿವಾಗಿ ತಕ್ಷಣ ರಾಮ ಲಕ್ಷ್ಮಣರಿದ್ದ ಗುಹೆಯತ್ತ ಧಾವಿಸಿದ. ರಾಮ ಲಕ್ಷ್ಮಣರಲ್ಲಿ ಕ್ಷಮೆ ಬೇಡಿದ ಸುಗ್ರೀವ ಕಿಷ್ಕಿಂಧಕ್ಕೆ ಸೇರಿದ ವಾನರರನ್ನೆಲ್ಲ ಕರೆತರುವಂತೆ ಹನುಮಂತನಿಗೆ ಆದೇಶ ಕೊಟ್ಟ. ಕೆಲವೇ ಹೊತ್ತಿನಲ್ಲಿ ಸಾವಿರಾರು ವಾನರರು ಅಲ್ಲಿಗೆ ಬಂದು ಸೇರಿದ್ದರು. ಇತರ ಕೆಲವರೂ ಇದ್ದರು. ಸುಗ್ರೀವ ಅವರನ್ನೆಲ್ಲ ಗುಂಪು ಗುಂಪಾಗಿ ವಿಭಜಿಸಿಕೊಂಡು ನಾಲ್ಕೂ ದಿಕ್ಕಿನಲ್ಲಿ ಸೀತೆಯನ್ನು ಹುಡುಕಿಕೊಂಡು ಬರುವಂತೆ ಹೇಳಿ ಆಂಜನೇಯನನ್ನು ಪ್ರತ್ಯೇಕವಾಗಿ ಕರೆದು ಹೇಳಿದ, ಮಾರುತಿ, ನೀನು ಅತ್ಯಂತ ಬಲಶಾಲಿ ಹಾಗೂ ಬುದ್ಧಿವಂತ. ವಾನರರೆಲ್ಲರಲ್ಲೂ ನೀನೇ ಶ್ರೇಷ್ಠ, ಸಮರ್ಥ. ನೀನು ಖಂಡಿತವಾಗಿ ಶುಭ ಸುದ್ದಿಯನ್ನು ತರುತ್ತೀ ಎಂಬ ಭರವಸೆ ನನಗಿದೆ. ನೀನು ಕೂಡ ಹೊರಡು. ಇದನ್ನು ರಾಮ ಕೂಡ ಒಪ್ಪಿದ. ಆಂಜನೇಯನನ್ನು ಹತ್ತಿರ ಕರೆದು ತನ್ನ ಕೈಯಲ್ಲಿದ್ದ ಉಂಗುರವೊಂದನ್ನು ತೆಗೆದುಕೊಟ್ಟು, ನೀನು ಸೀತೆಯನ್ನು ಭೇಟಿಯಾದಾಗ ಈ ಉಂಗುರವನ್ನು ಅವಳಿಗೆ ತೋರಿಸು. ಇದನ್ನು ನೋಡಿದ ಅವಳಿಗೆ ನೀನು ಖಂಡಿತವಾಗಿ ನನ್ನ ಕಡೆಯವನು ಎಂಬ ಭರವಸೆ ಬರುತ್ತದೆ ಎಂದ.
ಆಂಜನೇಯ ಭಕ್ತಿಯಿಂದ ಅದನ್ನು ತೆಗೆದುಕೊಂಡ. ಅವನು ಈಗಾಗಲೇ ಶ್ರೀರಾಮನ ಪರಮ ಭಕ್ತನಾಗಿದ್ದ. ಶ್ರೀರಾಮನ ಪದ ಪಾದಗಳಿಗೆರಗಿ ತನ್ನ ಕಾರ್ಯದಲ್ಲಿ ತನಗೆ ಯಶಸ್ಸು ಸಿಗಲೆಂಬ ಆಶೀರ್ವಾದ ಪಡೆದುಕೊಂಡು ತನ್ನ ದಾರಿ ಹಿಡಿದ. ಸುಗ್ರೀವ ವಾನರರಿಗೆ ಸೀತೆಯ ಪತ್ತೆ ಹಚ್ಚಲು ಒಂದು ತಿಂಗಳ ಅವಧಿ ನೀಡಿದ್ದ. ಅವರು ಹುಡುಕಿಯೇ ಹುಡುಕಿದರು ಸುಳಿವೇ ಇಲ್ಲ. ಹನುಮಂತನೊಂದಿಗೆ ದಕ್ಷಿಣ ದಿಕ್ಕಿನತ್ತ ಹೋಗಿದ್ದ ವಾನರ ಗುಂಪಿಗೆ ಕೂಡ ನಿರಾಶೆ ಕಾದಿತ್ತು. ಆಯಾಸಗೊಂಡಿದ್ದ ಅವರು ಮುಂದೇನು ಮಾಡಬೇಕೆಂದು ತಿಳಿಯದೆ ನಿರಾಶೆಯಿಂದ ಸಮುದ್ರ ತೀರದಲ್ಲಿ ಎಲ್ಲರೂ ಕುಳಿತಿದ್ದರು. ಸೀತೆಯ ಬಗ್ಗೆ ಯಾವುದೇ ಸುಳಿವನ್ನು ತಿಳಿಯದೆ ಅವರ್ಯಾರಿಗೂ ಸುಗ್ರೀವನ ಬಳಿ ತಿರುಗಿ ಹೋಗುವ ಧೈರ್ಯವಿರಲಿಲ್ಲ. ಏಕೆಂದರೆ ಸೀತೆಯನ್ನು ಹುಡುಕದೆ ನೀವಿಲ್ಲಿಗೆ ಬರಲೇಬಾರದೆಂದು ಅವರಿಗೆ ಸುಗ್ರೀವ ಕಟ್ಟಪ್ಪಣೆ ಮಾಡಿದ್ದ. ತಿರುಗಿ ಹೋಗುವ ಬದಲು ಇಲ್ಲಿಯೇ ಸಾಯುವುದು ಉತ್ತಮ. ಜಟಾಯುವಿನಂತೆ ಸೀತಾಮಾತೆಯನ್ನು ಹುಡುಕುತ್ತಾ ಕೆಲವೇ ದಿನಗಳಿಗಾದರೂ ಶ್ರೀರಾಮನ ಸೇವೆ ಮಾಡುತ್ತಾ ಸಾಯುವುದರಿಂದ ತಮಗೆ ಸಂತೃಪ್ತಿ ಹಾಗೂ ಮುಕ್ತಿ ದೊರಕುವುದೆಂಬುದು ಅವರೆಲ್ಲರ ಒಮ್ಮತದ ಅಭಿಪ್ರಾಯವಾಗಿತ್ತು. ಅದನ್ನೇ ಅವರು ಗಟ್ಟಿಯಾಗಿ ಮಾತನಾಡಿಕೊಳ್ಳುತ್ತಿದ್ದರು. ಅವರ ಮಾತಿನಲ್ಲಿ ಜಟಾಯುವಿನ ವಿಷಯ ಪ್ರಸ್ತಾಪವಾಗಿದ್ದನ್ನು ಕೇಳಿದ ಅಲ್ಲಿಯೇ ಇದ್ದ ಒಂದು ಸಮುದ್ರ ಪಕ್ಷಿ ಸೀದಾ ಬಂದು ವಾನರರ ಯುವರಾಜ ಅಂಗದನಲ್ಲಿ ಹೇಳಿತು, ಸ್ವಾಮಿ, ನನ್ನ ಹೆಸರು ಸಂಪತಿ, ಜಟಾಯುವಿನ ಅಣ್ಣ. ಜಟಾಯುವನ್ನು ಕೊಂದಿದ್ದು ಹತ್ತು ತಲೆಗಳುಳ್ಳ ಆ ರಾವಣ ಎಂದು ನಾನು ಕೇಳಿದೆ. ಹಾಗಾಗಿ ನಾನು ಕೂಡ ಅವನ ವಿರುದ್ಧ ಹೋರಾಡಲು ಬಯಸುತ್ತೇನೆ. ಕೆಲವು ದಿನಗಳ ಹಿಂದೆ ಅವನು ಒಬ್ಬ ಸುಂದರ ಯುವತಿಯೊಂದಿಗೆ ಈ ಸಮುದ್ರವನ್ನು ದಾಟಿದ್ದನ್ನು ನಾನು ಕಂಡೆ. ಬಹುಶಃ ಅವಳು ಸೀತೆಯೇ ಇರಬಹುದು. ಅವನು ಇನ್ನೂ ಮುಂದುವರಿಸಿದ, ಆ ರಾವಣನಿರುವ ಸ್ಥಳ ನನಗೆ ತಿಳಿದಿದೆ. ಇಲ್ಲಿಂದ ಬಹಳ ದೂರದ ಲಂಕಾ ಎಂಬ ದ್ವೀಪವೊಂದರಲ್ಲಿ ಅವನು ವಾಸಿಸುವುದು. ಆ ನಗರದ ಸುತ್ತ ಬಲವಾದ ಗೋಡೆಯೊಂದಿದೆ. ಯಾರಿಗೂ ತಿಳಿಯದಂತೆ ಅದನ್ನು ದಾಟುವುದು ತುಂಬ ಕಷ್ಟ. ಇದನ್ನೆಲ್ಲ ಕೇಳಿದ ವಾನರರಿಗೆ ತುಂಬ ಸಂತೋಷವಾಯಿತು. ಅವರಿಗೀಗ ಸೀತೆ ಎಲ್ಲಿರಬಹುದು ಎಂಬುದರ ಸುಳಿವು ದೊರಕಿತ್ತು. ಆದರೆ ಅದೇ ಸಮಯದಲ್ಲಿ ಅವರೆಲ್ಲರೂ ಆತಂಕಿತರಾದರು ಕೂಡ. ಅಗಾಧ ಸಮುದ್ರವನ್ನು ದಾಟಿ ಲಂಕೆಯನ್ನು ತಲುಪುವುದು ಹೇಗೆಂಬುದು ಅವರ ಆತಂಕಕ್ಕೆ ಕಾರಣವಾಗಿತ್ತು. ಅವರಲ್ಲಿ ಅನೇಕರು ಹಾರಿ ಸಮುದ್ರ ದಾಟಲು ಪ್ರಯತ್ನಿಸಿದರಾದರೂ ಯಾರಿಗೂ ಸಾಧ್ಯವಾಗದೆ ಸಮುದ್ರದ ನೀರಿಗೆ ಬೀಳುತ್ತಿದ್ದರು. ಪುನಃ ಅವರಿಗೆ ನಿರಾಶೆಯಾಗಿತ್ತು. ವಯಸ್ಸಾಗಿದ್ದ ಕರಡಿ ಜಾಂಬವಂತ ಬಂದು ಹೇಳಿದ, ಮಗು ಆಂಜನೇಯ, ನೀನು ವಾಯುಪುತ್ರ, ಗಾಳಿಯಷ್ಟೇ ವೇಗ.
ನಿನಗೆ ಇಡೀ ಪಟ್ಟಣವನ್ನು ನಾಶಪಡಿಸಬಲ್ಲ ಶಕ್ತಿ ಇದೆ. ನಮ್ಮಲ್ಲಿ ನಿನಗೊಬ್ಬನಿಗೆ ಮಾತ್ರ ಈ ಸಮುದ್ರವನ್ನು ದಾಟಿ ಲಂಕೆಯನ್ನು ತಲುಪಬಲ್ಲ ಸಾಮರ್ಥ್ಯವಿರುವುದು. ಜಾಂಬವಂತನ ಸಲಹೆಯನ್ನು ಕೇಳಿದ ಆಂಜನೇಯನಿಗೆ ಆತ್ಮವಿಶ್ವಾಸ ಉಂಟಾಗಿ ಒಮ್ಮೆ ಜೋರಾಗಿ ಉಸಿರೆಳೆದುಕೊಂಡ. ಈಗ ಅವನ ಶರೀರ ದೊಡ್ಡದಾಗುತ್ತಾ ಹೋಯಿತು. ಅವನು ಎಷ್ಟು ಎತ್ತರವಾಗಿ ದೊಡ್ಡದಾಗಿ ಬೆಳೆದನೆಂದರೆ ಇನ್ನೇನು ಆಕಾಶವನ್ನೇ ಮುಟ್ಟುತ್ತಾನೆ ಎನ್ನುವಷ್ಟು. ಅವನು ಹೇಳಿದ, ನಾನೀಗ ಹೋಗಿ ಸೀತಾಮಾತೆಯನ್ನು ಕರೆದುಕೊಂಡು ಬರುವವನಿದ್ದೇನೆ ಎಂದು ಹೇಳಿ ಬೆಟ್ಟದ ತುದಿಯೊಂದಕ್ಕೆ ಹೋಗಿ ತುಂಬ ಜೋರಾಗಿ ಹಾರಿದ. ಅವನು ಹಾರಿದ ರಭಸಕ್ಕೆ ಇಡೀ ಬೆಟ್ಟವೇ ಅಲುಗಾಡಿತು. ಮುಂದಿನ ಕ್ಷಣಗಳಲ್ಲಿ ಅವನು ಆಕಾಶದಲ್ಲಿ ಲಂಕೆಯ ದಿಕ್ಕಿನಲ್ಲಿದ್ದ. ಇಡೀ ವಾನರ ಸೇನೆ ಅವನು ಹಾರಿದ್ದನ್ನು ಮಂತ್ರಮುಗ್ಧರಾಗಿ ನೋಡುತ್ತಾ ಅವನಿಗಾಗಿ ಪ್ರಾರ್ಥಿಸುತ್ತಿದ್ದರು. ದೇವತೆಗಳು ಮೇಲಿನಿಂದ ಅವನ ಮೇಲೆ ಪುಷ್ಪವೃಷ್ಟಿ ಕರೆದರು. ಕಥೆಯ ಮುಂದಿನ ಭಾಗವನ್ನು ಭಾಗ ಹದಿನೇಳರಲ್ಲಿ ನೋಡೋಣ. ಧನ್ಯವಾದಗಳು.